ದಲಿತರ ಹುಲಿ ಮಂಜುನಾಥ್ ಅವ್ರಿಗೆ.
ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ವಿಭಾಗ ಹಾಗೂ ಪೌರ ನೌಕರರ ಸಂಘದವರು ಜಿಎಸ್ ಮಂಜುನಾಥ್ ಅವರಿಗೆ ಗೌರವ ಸನ್ಮಾನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕಾವೇರಿ ನಗರದ ಎನ್ಎಚ್ ಐವತ್ತು ರಸ್ತೆಯಲ್ಲಿ ಹೊಸಪೇಟೆಯಿಂದ ಚಿತ್ರದುರ್ಗ ಮಾರ್ಗವಾಗಿ ಹಾದು ಹೋಗುವ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕ ನೌಕರರ ಅಧ್ಯಕ್ಷರು ಅಜ್ಜಪ್ಪರವರು ಹಾಗೂ ಹತ್ತಾರು ಪೌರ ಕಾರ್ಮಿಕರು ನೂತನವಾಗಿ ಆದಿಜಾಂಬವ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಅಸಂಘಟಿತ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಗದಗ್ನಲ್ಲಿ ಕಾರ್ಯಕ್ರಮ ಮುಗಿಸಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜಿಎಸ್ ಮಂಜುನಾಥ್ ಅವರಿಗೆ ಪೌರ ಕಾರ್ಮಿಕರಿಗೆ ಜೀವನಾಡಿಯಾದ ಇವರಿಗೆ ಗೌರವಪೂರ್ವಕ ಅಭಿನಂದನಾ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎನ್ಎಚ್ ಐವತ್ತು ಹೆದ್ದಾರಿಯ ರಸ್ತೆಯಲ್ಲಿ ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ನಲ್ಲಾಮುತ್ತಿ ದುರ್ಗೇಶ್ ಹಾಗೂ ಮಲ್ಲಾಪುರದ ರಾಘವೇಂದ್ರ ಅವರು ಹೂಮಾಲೆ ಹಾಕುವುದರೊಂದಿಗೆ ಜಯಘೋಷಣೆಗಳೊಂದಿಗೆ ಸ್ವಾಗತಿಸಿಕೊಂಡರು. ಹಾಗೆ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್, ಅಸಂಘಟಿತ ಕಾರ್ಮಿಕ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು ನಾಗರಾಜ್ ಹೆಗ್ಡಾಳ್, ರೈತ ಸಂಘದ ಮುಖಂಡರು ನಲ್ಲಾಮುತ್ತಿ ರಮೇಶ್, ಹಿರಿಯೂರಿನ ಪೌರ ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ರಮೇಶ್, ಜನಾರ್ದನ್, ದುರ್ಗೇಶ್, ಕಾಲಚಟ್ಟಿ ಕೃಷ್ಣಪ್ಪ, ಜಿಂಕಲ್ ನಾಗೇಶ್, ಆಟೋ ಚೌಡಪ್ಪ ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.